ನೋಡಿ ಫ್ರೆಂಡ್ಸ, ಹೆಂಗದ ರೀ ಗೌರಿ ಹಬ್ಬ ಆಚರಣೆ ಮಾಡಿದ್ರೇನ್ರಿ? ನಾವು ಮಾಡಕತ್ತೇವೆ ನೋಡ್ರಿ. ನೋಡ್ರಿ, ನಾವು ಇವತ್ತು ಹೊಲಕ್ಕೆ ಬಂದೇವ್ರಿ ಮಗಳು ಕರ್ಕೊಂಡ. ಯಾಕಂದ್ರೆ ನಮ್ಮ ಮನ್ಯಾಗ ಹೆಣ್ಮಕ್ಳನ್ನ ಜಾಸ್ತಿ ಸಾಲಿ ಕಲ್ಸಂಗಿಲ್ರಿ. ಅವ್ರನ್ನ ಒಂದು ಹತ್ತನೇ ಅಷ್ಟ ಕಲಿಸಿ ಮದ್ವೆ ಮಾಡಿ ಮಾಡಿ ಕೊಟ್ಟಾರ್ರಿ. ಈಗ ನಮ್ಮ ಮಗಳದು ಹತ್ತನೇ ಸಾಲಿ ಮುಗಿತೈತ್ರಿ ಈ ವರ್ಷ. ಮಂತ್ಯಾನ ಬರಾಕತ್ತಾವು, ಕಣ್ಣೆ ಮನ್ಸಿಗೆ ಬಂದೈತಿ. ತುಕ್ಕೋ ಎಲ್ಲರೂ ಕೇಳಾಕತ್ತಾರ, ಮನ್ಯಾಗ ಗಂಡು ಮಕ್ಳು ಮದ್ವೆ ಮಾಡ್ತೀವಿ ಅನ್ನಕತ್ತಾರ. ಆದ್ರೆ ನನ್ನ ಮಗಳು ಒಲ್ಲೆ, ನಾ ಇನ್ನೂ ಸಾಲಿ ಕಲಿತೀನಿ, ನಾ ಮದ್ವೆ ಮಾಡ್ಕೊಳಕ್ಕೆ ಒಲ್ವ, ನಂಗೆ ಮನಸ್ಸಿಲ್ಲ ಅನ್ನಕತ್ತಾಳ. ಮನ್ಯಾಗ ಕೂಡೇಸ್ರ ಮನ್ಯಾಗ ಅತ್ತಿ ನೆಗೆನ್ಯಾರು ಎಲ್ಲರೂ ಇರ್ತಾರೆ. ಅವ್ರ ಇದ್ರಿಗೆ ನಾವು ತಾಯಿ ಮಕ್ಕಳು ಬಡಬ ಬಡ್ದಾಡಬಾರ್ದಂತಂದು ಮಗಳನ್ನ ಹೊಲಕ್ಕೆ ಕರ್ಕೊಂಬಂದೇನ್ರಿ ಬುದ್ಧಿ ಹೇಳಕ್ಕೆ. ಅವ್ರು ನೋಡುವ ಜ್ಯೋತಿ, ಒಲ್ಲೆ ನಾಕೋಬೇಡ, ಮಂತ್ಯಾನ ಚಲೋ ಐತೆ ಅಂತ ಹುಡುಗ ನೌಕರಿ ಮಾಡ್ತಾನಂತೇವ. ನಿಂದ ನಶೀಬ ಚಲೋ ಆಕತ್ತೇವ. ನಿನ್ನ ಹಣೆ ಬಾರದಾಗ ಕಂಕನ ಬಲ ಲಗುನ ಕೂಡಿ ಬಂದಿದ್ರ ಯಾರೇನು ಮಾಡ್ಬೇಕೇವ? ರಿನ್ಸಮನ ರಿನ್ಸಮಂದಿದ್ರ ಅಕ್ಕವಂತ. ಹ್ಞೂ ಅನ್ನೇವ ನಿಮ್ಮಪ್ಪಾಗ, ಹ್ಞೂ ಅಂದು ಮಾಡ್ಕೊಯವ, ಚಲೋ ಆಕತಿ.
ನಾವಲ್ ಬೇವ, ನನಗಿನ್ನೂ ಸಾಲಿ ಕಲಿ ಮನಸ್ಸು ಐತೆ ಬೇ. ಯಾಕೆ ನನಗೆ ಈಗ ಲಗ್ನ ಮಾಡಾಕತ್ತೀರಿ? ಅಪ್ಪಾಗ ಹೇಳ್ಬೇ ನೀನು. ನನಗೆ ಅವ್ನ ಕೂಡ ಮಾತಾಡಕ್ಕೆ ಹೆದರಿಕೆ ಬರ್ತೈತೆ ವಾಯ್ ಹವಲ್ ಹೇಳಾಕ. ನೀನೇ ಹೇಳ್ಬೆ ಅವ್ಗೆ ಚಂದಾಗಿ ತಿಳಿಸಿ. ಅಷ್ಟೇನು ಅರ್ಜೆಂಟ್ ಐತ್ವಾ ಈಗ ನನ್ನ ಮದುವೆ ಮಾಡಾಕ? ನನಗೆ ಏನು ಈಗ ನನಗೇನು ವಯಸ್ಸಾಗ್ಯಾವ? ಯಾಕೆ ನನಗೆ ಗಂಟು ಬಿದ್ದಿರಿ ನೀವು? ನನಗೆ ಮನಸ್ಸಿಲ್ಲವ, ನಾ ಇನ್ನೂ ಸಾಲಿ ಕಲಿಬೇಕಂತ ಮಾಡೇನಿ. ಈಗ ನಾನು ಮಾಡ್ಕೊಳಕ್ಕೊಲ್ಲೆ. ನನಗೆ ಅಪ್ಪನ ಮುಂದೆ ಹೇಳೋದಾಗೋದಿಲ್ಲವ, ನನಗೆ ಹೆದರಿಕೆ ಆಕತಿ. ನೀನ ಅಪ್ಪಾಗ ತಿಳಿಸಿ ಹೇಳ ಅವ್ನು ಚಂದಂಗ, ನಾನು ಒಲ್ಲೆ.
ನೋಡ ತಂಗಿ, ಹಿಂದೆ ಇನ್ನೂ ನಿಮ್ಮ ತಂಗ್ಯಾರ ಮೂರು ಮಂದಿ ಅದಾರ. ಯವ್ವ, ಎಲ್ಲರೂ ಹಿಂಗೆ ಸಾಲಿ ಕಲಿತೇನೆ ಅಂತಂದ್ರೆ ನೀವು ಒಬ್ಬಾಕಿ ಮಾಡ್ಕೊಂಡು ಹೋದೆ ಅಂದ್ರೆ ಮತ್ತು ಇನ್ಯಾರು ನಮ್ಗೆ ಖರ್ಚು ಮಾಡಕ್ಕೆ ಟೈಮ್ ಸಿಗ್ತತಿ.
ನಾವು ಅಲ್ಲೇ ಅಂದ್ರೆ ಅಲ್ಲಿ ನೋಡಿ ಮಾಡ್ಕೋದಿಲ್ಲ ನೋಡಿ. ನಾನು ಈಗ ನಿನ್ನ ಮುಂದೆ ಹೇಳಾಕತ್ತೇನೆ ನೋಡುವ, ನೀನು ಅಪ್ಪನ ಮುಂದೆ ಹೇಳು. ನನಗೆ ಹೇಳೋದಾಗೋದಿಲ್ಲ, ಅಂಜಿಕೆ ಆಕತ್ ನನಗೆ.
ಹಂಗನ್ಬೇಡ ಯವ್ವ, ಅದಕ್ಕೆ ನೀನು ಹೊಲಕ್ಕೆ ಕರ್ಕೊಂಡ್ ಬಂದಿದ್ದು ಇವತ್ತು ನಿನಗೆ ಇಲ್ಲೇ ಬುದ್ಧಿಗ ನಾ ಹೇಳಿ ಕರ್ಕೊಂಡು ಹೋದ್ರ ಆತಂತಂದು. ಮನ್ಯಾಗ ಅವರು ಇರ್ತಾರ ಎಲ್ಲಾರು, ಅದಕ್ಕೆ ಇಲ್ಲಿ ಹೊಲಕ್ಕೆ ಕರ್ಕೊಂಬಂದೇನೆ ಯವ್ವ, ನಿನಗೊಂದಿಟ್ಟು ತಿಳಿಸಿ ಬುದ್ಧಿ ಹೇಳಿದ್ರಾತು. ಸಣ್ಣ ಮಂಗ್ಯಾ ಬುದ್ಧಿ ತಿಳುವಳಿಕೆ ಇವಕ್ಕಂತ ಅದಕ್ಕೆ ಕರ್ಕೊಂಬಂದ್ರೆ ನೀ ಏನು ಯವ್ವ ಹಿಂಗೆ ಹೇಳಾಕತ್ತಿಲ್ಲ ನನಗೆ. ನೋಡ ತಂಗಿ, ನಿಮ್ಮ ತಂಗ್ಯಾರ ಮೂರು ಮಂದಿನೂ ಇನ್ನು ಆಕಿನ ಸಾಲಿ ಕಲ್ಸಿದಿ, ನನ್ಯಾಕ ಕಲ್ಸೋದಿಲ್ಲ ಅಂತ ಅವು ನ್ಯಾಯ ತೆಗಿತಾವಿನ್ನ. ನಿಂದೊಬ್ಬಾಕಿ ಲಗ್ನ ಮಾಡಿದ್ರೆ ನಮಗೆ ಚಿಂತಿಲ್ಲೇವ. ಮತ್ತು ಮತ್ತೊಂದು ಎರಡು ವರ್ಷ ಎರಡು ಮೂರು ವರ್ಷ ಅವ್ರನ್ನ ಬಿಟ್ಟು ಮಾಡಕ್ಕೆ ಬರ್ತೈತೆ ಲಗ್ನಾನ. ಮಾಡ್ಕೊರೇವ ನೀನು, ಒಲ್ಲೇನು ಬೇಡ.
ಬೇ ಯವ್ವ, ಏನ್ ಮಾಡಾತ್ತೀರಿ?
ಅಯ್ಯ ತಂಗಿ, ನೀವು ಯಾವಾಗ ಬಂದ್ರಿ? ನೀ ಯಾವಾಗ ಬಂದಿ? ಯಾರು ಕೂಡ ಬಂದಿ? ಎದ್ರಾಗ ಬಂದಿರಿ ನೀವು?
ಯವ್ವ, ಅಪ್ಪ ನಾನು ಬಂದೇವಿ. ಅಪ್ಪ ನನ್ನ ಕರ್ಕೊಂಡ್ ಬಂದಾನ ಗಾಡ್ಯಾಗ ಕುಂದ್ರಸ್ಕೊಂಡ.
ನಿಮ್ಮಪ್ಪ ಬಂದನ? ಎಲ್ಲಿದನ? ಅಯ್ಯ ಬಂದೆ ಬಾ, ನೀನು ಒಟ್ಟು ಲೇಟ್ ಆಕತ್ತಂತಂದೆಲ್ಲ, ಅದಕ್ಕೆ ನಾನು ಹುಡುಗರು ಕರ್ಕೊಂಡು ಆ ಇವ್ರು ದೊಡ್ಡ ಮನೆಯವ್ರ ಗಾಡಿ ಬರತ್ತಿದ್ದ, ಅವ್ರ ಗಾಡ್ಯಾಗ ಬಂದು ಇಳಿದ್ವಿ. ಇಲ್ಲೇ ಟ್ಯಾಕ್ಟ್ರ್ ಅವ್ರ ಗಾಡ್ಯಾಗ ಬಂದ್ವಿ. ಅವರು ಹತ್ತಿ ಬಿಡ್ಸಕ್ಕೆ ಹೋದ್ರ ಮಂದಿ ಕರ್ಕೊಂಡು ಕ್ವಾನಿ ಹೊಲಕ್ಕೆ, ಅವ್ರ ಗಾಡ್ಯಾಗ ಹುಡುಗರು ಕರ್ಕೊಂಡು ಬಂದು ಇಲ್ಲೇ ಇಳ್ದೆ ನಾನು. ಬಂದೆ ಬಾ.
ಏನು ಮಾಡ್ರಿ ನೀವು ಇಷ್ಟೊತ್ತನ? ಬಂದ ಭಾಳೊತ್ತಾತ ಅಂತ ಅಂತಲ್ಲ ನೀವು ಮನ್ಯಾಗ ಹುಡುಗರು ಅವ್ವ ಹೋಗಿ ಭಾಳೊತ್ತಾತ ಅಂತ ಹೇಳಿದ್ರು ಅವರು. ಏನು ಮಾಡಿದ್ರಿ ನೀವು ಇಷ್ಟೊತ್ತನ? ನಾವು ಇರ್ಲಿರ ಹೊರೆನ ಮಾಡೋಂಗಿಲ್ಲನ? ಹಾಂ.